ಎಲ್ಲ ಆತ್ಮೀಯರಿಗೆ ನಮಸ್ಕಾರಗಳು. ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆತ್ಮೀಯರೇ, ಈಗಾಗಲೇ SLC ಎಕ್ಸಾಮ್ಗಳು ಪ್ರಾರಂಭ ಆಗಿವೆ. ನಮ್ಮ ನಮ್ಮ ಮಕ್ಕಳು ಯಾರ್ಯಾರು SLC exam ಅನ್ನ ಬರಿತಾ ಇದ್ದೀರಿ, ಅವರೆಲ್ಲರಿಗೂ ಒಂದು ಕಿವಿ ಮಾತು, ಯಾವುದೇ ಹೆದರಿಕೆ ಇಲ್ದನೆ ನೀವು ಹೋಗಿ ಎಕ್ಸಾಮ್ ಅನ್ನ ಬರೀರಿ. ಯಾವುದೇ ಒಂದು ನಕಲಿಗೆ ಆಸ್ಪದ ಕೊಡದಂತೆ ಸ್ವಂತ ಶಕ್ತಿಯಿಂದ ಬರೀರಿ. ಯಾಕಂತಂದ್ರೆ ವೆಬ್ ಕಾಸ್ಟಿಂಗ್ ಇರೋದ್ರಿಂದ, ವೆಬ್ ಮತ್ತೆ ವಿಡಿಯೋ ಒಂದು ಪರಿಶೀಲನೆ ಇರೋದ್ರಿಂದ ಯಾವುದಕ್ಕೂ ಅವಕಾಶ ಇಲ್ಲ. ಆ ಕಾರಣ ಯಾರು ಹೆದರದೆ ಜಗ್ಗದೆ ಎಕ್ಸಾಮ್ ಅನ್ನು ಬರೆದು ನಿಮ್ಮ ಮುಂದಿನ ಜೀವನವನ್ನ ಒಂದು ಉತ್ತಮ ದಾರಿಯಲ್ಲಿ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಪಾಲಕರು ಕೂಡ ತುಂಬಾ ಸಹಕಾರವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರ ಎದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನಂತಂದ್ರೆ, ಸುಖಿಯಾದ ಮನುಷ್ಯ ಯಾರು? ಈ ಪ್ರಪಂಚದಲ್ಲಿ ಸುಖಿಯಾದ ಮನುಷ್ಯ ಯಾರು? ಮೇಲ್ನೋಟಕ್ಕೆ ಈ ಪ್ರಶ್ನೆಗೆ ಉತ್ತರ ಅಂತಂದ್ರೆ ಯಾರೂ ಇಲ್ಲ. ಸಾಧು ಸಂತರು ಮಠಾಧೀಶರ ಹಿಡ್ಕೊಂಡು ನಮ್ಮ ಒಂದು ಕನಿಷ್ಠ ನಮ್ಮಂತ ಒಂದು ವ್ಯಕ್ತಿಗಳವರೆಗೂ ವಿಚಾರ ಮಾಡಿದ್ರೆ ಯಾರೂ ಸುಖಿಗಳಾಗಿಲ್ಲ. ಒಂದಿಲ್ಲ ಒಂದು ತಾಪತ್ರಯದಲ್ಲಿ ಬಳಲ್ತಾನೆ ಇರ್ತಾರೆ. ಆದ್ರೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಏನ್ ಹೇಳ್ತಾರಂದ್ರೆ, ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾತ ದಯಾ ಸಖಃ ಶಾಂತಿ ಪತ್ನಿ ಕ್ಷಮಾ ಪುತ್ರ ಷಡೇತೆ ಮಮ ಬಾಂಧವ ಅಂತ ಹೇಳ್ತಾರೆ. ಅಂದ್ರೆ ಈ ಆರು ಕೆಳಗಿನ ಆರು ವಿಚಾರಗಳೇನುವಲ್ಲ, ಅವರು ನಮ್ಮ ಬಾಂಧವರಂತೆ. ಅವರನ್ನ ಯಾರು ಅಳವಡಿಸ್ಕೊಳ್ತಾರ ಅವ್ರು ಮಾತ್ರ ಸುಖಿಗಳು ಅಂತ ಹೇಳ್ತಾರೆ ಮಹಾಭಾರತದಲ್ಲಿ. ಅವ್ರು ಯಾರ್ಯಾರಂತಂದ್ರೆ ನೋಡ್ರಿ, ಸತ್ಯವೇ ತಾಯಿ, ಜ್ಞಾನವೇ ತಂದೆ, ಧರ್ಮವೇ ಭ್ರಾತೃ, ದಯವೇ ಸ್ನೇಹಿತ, ಶಾಂತಿಯೇ ಪತ್ನಿ, ಕ್ಷಮಾಗುಣವೇ ಪುತ್ರ. ಈ ಆರು ಬಾಂಧವರನ್ನ ನಾವು ಯಾರು ಇನ್ಕ್ಲೂಡ್ ಮಾಡ್ಕೋತೀವಿ, ಮೀನ್ಸ್ ನಮ್ಮಲ್ಲಿ ಈ ಆರು ಗುಣಗಳು ಇದ್ದಪ್ಪ ಅಂತಂದ್ರೆ ನಮ್ಮಷ್ಟು ಸುಖಿಗಳು ಯಾರೂ ಇಲ್ಲ. ನೋಡಿ, ಎಷ್ಟೊಂದು ರಹಸ್ಯಮಯವಾದಂತಹ ವಿಚಾರ ಈ ಒಂದು ಶ್ಲೋಕದಲ್ಲಿ ಅಡಗಿಕೊಂಡಿದೆ. ನಮ್ಮ ಸನಾತನ ಧರ್ಮದ ಪ್ರಕಾರ ಸಂಸ್ಕೃತಿಯಲ್ಲಿ ಈ ಸೊಬಗನ್ನ ಈ ಶ್ಲೋಕದಲ್ಲಿ ಅತ್ಯಂತ ರಹಸ್ಯವಾಗಿ ಇದನ್ನ ಇಟ್ಟಿದಾರ. ಅದನ್ನು ನಾ ಇವತ್ತು ತಮ್ಮೆಲ್ಲರಿಗೆ ಒಂದು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಬಡವರಾಗ್ಲಿ, ಶ್ರೀಮಂತರಾಗ್ಲಿ, ಗೃಹಸ್ಥರಾಗ್ಲಿ, ತಬ್ಬಲಿ ಆಗ್ಲಿ, ಎಲ್ಲ ಮಾನವರಿಗೂ ಇದು ಅನ್ವಯ ಆಗುವಂತ ವಿಚಾರ. ಇನ್ನ ಸತ್ಯವೇ ತಾಯಿ ಅಂದ್ರೆ ಏನು? ಸತ್ಯ ಹೆಂಗಿರ್ತದಂತೆ, ತಾಯಿ ತನ್ನ ಮಕ್ಕಳನ್ನ ಪ್ರೀತಿಯಿಂದ ಕಾಪಾಡುವಂತೆ ಸತ್ಯವಂತರಾಗಿದ್ವಿ ಅಂತಂದ್ರೆ ಆ ಸತ್ಯ ನಮ್ಮನ್ನ ಕಾಪಾಡ್ತದಂತ ಹೇಳ್ತಾರೆ. ಎರಡನೇದ್ದು, ಜ್ಞಾನ ತಂದೆ ಇದ್ದಂಗಂತೆ. ತಂದೆ ತಮ್ಮ ಮಕ್ಕಳನ್ನ ಹೇಗೆ ಯಶವಂತರನ್ನಾಗಿ ಮಾಡುವಂತೆ ಪ್ರಯತ್ನ ಮಾಡ್ತಿರ್ತಾರೋ ಹಾಗೇನೆ ಈ ಜ್ಞಾನ ಅನ್ನೋದು ಮಾನವರನ್ನ ಲೋಕವಿಖ್ಯಾತರನ್ನಾಗಿ ಮಾಡ್ತದೆ ಮತ್ತು ಜ್ಞಾನದಿಂದ ಸತ್ಕೀರ್ತಿ ಬೆಳೆಯುವಂತೆ ಮಾಡ್ತದೆ ಈ ಜ್ಞಾನ ಇದ್ರೆ.
ಇನ್ನು ಮೂರನೇದು ಧರ್ಮವೇ ಸೋದರ. ಧರ್ಮ ಅನ್ನೋದು ಸೋದರ ಇದ್ದಂತೆ. ಸೋದರರು ಸೋದರರನ್ನು ಸಂತೋಷಗೊಳಿಸುವಂತೆ ಧರ್ಮವು ಮಾನವರನ್ನು ಸಂತೋಷಗೊಳಿಸ್ತದೆ ಅಂತ ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ಇನ್ನು ದಯೆಯೇ ಸಖ. ನೋಡಿ, ದಯ ಅನ್ನೋದು ಸಖ ಇದ್ದಂಗೆ ಅಂತ, ಸ್ನೇಹಿತ ಇದ್ದಂಗೆ ಅಂತ. ಹೇಗೆ ಅಂತಂದ್ರೆ ತನ್ನ ಮಿತ್ರನನ್ನ ಆಪತ್ತುಗಳಿಂದ ಕಾಪಾಡುವಂತೆ ದಯೆಯು ನಮ್ಮನ್ನು ಸಂಕಷ್ಟಗಳಿಂದ ಕಾಪಾಡುತ್ತದೆ ಅಂತ ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ಇನ್ನು ಶಾಂತಿಯೇ ಪತ್ನಿ. ಪತ್ನಿಯು ತನ್ನ ಪತಿಗೆ ನಿತ್ಯ ಸುಖವನ್ನು ಉಂಟು ಮಾಡುವಂತೆ ಶಾಂತಿಯು ನಮಗೆ ನಿತ್ಯಾನಂದವನ್ನು ಕೊಡ್ತದೆ ಅಂತ ಹೇಳ್ತಾರೆ. ನೋಡ್ರಿ, ಎಷ್ಟೊಂದು ಅರ್ಥಗರ್ಭಿತ, ಎಷ್ಟೊಂದು ವಿಚಿತ್ರವಾದರೂ ಆದ್ರೂ ಸತ್ಯ. ಇನ್ನ ಕ್ಷಮೆಯೇ ಪುತ್ರ. ಸತ್ಪುತ್ರನಿಂದ ವಂಶವು ಉದ್ಧಾರ ಆಗುವಂತೆ ಕ್ಷಮಾಗುಣದಿಂದ ಮಾನವನು ಉತ್ತಮವಾಗಿ ಮೇಲಕ್ಕೇರ್ತಾನಂತೆ. ನೋಡಿ, ಎಷ್ಟೊಂದು ವಿಚಾರವಂತ ಸಾಲುಗಳಿವು. ಈ ಆರು ಸದ್ಗುಣಗಳನ್ನ ಪ್ರತಿಯೊಬ್ಬನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅವನೇ ಸರ್ವ ಸುಖಿ ಅಂತ ಹೇಳ್ತಾರೆ ಇದರಲ್ಲಿ. ಈ ಒಂದು ಆರು ಗುಣಗಳನ್ನ ಸಂಪಾದಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ನೋಡಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ತರದ ಗುಣಗಳಿರ್ತವೆ. ಪ್ರತಿಯೊಬ್ಬ ಮನುಷ್ಯನು ಒಂದೊಂದು ತರದ ವಿಚಿತ್ರವಾದಂತ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ. ಪ್ರತಿಯೊಬ್ಬ ವಿಚಾರವಂತ ವ್ಯಕ್ತಿ ಕೂಡ ಒಂದೊಂದು ತರ ಇರ್ತಾನೆ. ಎಲ್ಲರೂ ಒಂದೇ ತರ ಇರಕ್ ಸಾಧ್ಯ ಇಲ್ಲ. ಒಂದು ಮನೆಯಲ್ಲಿ ನಾವು 5 ಜನ ಇದ್ರೆ 5 ಜನರು ಒಂದೇ ಸಮ ಇರಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ಆದ್ರೆ ಈ 6 ಗುಣಗಳನ್ನ ಹೊಂದಿದ ವ್ಯಕ್ತಿ ಸುಖಿಯಾಗಿರ್ತಾನೆ ಅಂತ ಹೇಳ್ತಾರೆ. ನೋಡಿ, ಇವೇನು ನಾವು ಯಾವ್ದಕ್ಕೂ ಇದಕ್ಕೆ ದುಡ್ಡು ಕೊಟ್ಟು ನಾವು ಖರೀದಿ ಮಾಡುವಂತ ವಸ್ತುಗಳಲ್ಲ, ಇವು ನಮ್ಮಲ್ಲೇನೆ ಬೆಳಿಬೇಕಾಗ್ತದೆ. ನೋಡ್ರಿ, ಸಾಧ್ಯ ಆದಷ್ಟು ಸತ್ಯವನ್ನು ನೋಡಿದ್ವಪ್ಪ ಅಂತಂದ್ರೆ ಭಗವಂತಗೆ ನಾವು ಪ್ರಿಯರಾಗ್ತೀವಿ. ಅದೇ ತರ ಜ್ಞಾನವನ್ನ ಬೆಳೆಸ್ಕೋಬೇಕು. ಏನೋ ಬಂದ, ಏನೋ ಹೋದ, ಯಾರೋ ಬಿಡು, ಎಂತ ಏನೋ ಅವ ಯಾರನ್ನೇ ಕಂಡ್ಲೆ ಅವನ ಬಗ್ಗೆ ಅಪಹಾಸ್ಯ ಮಾಡೋದು, ತಿಳಿ ಹಾಸ್ಯ ಮಾಡೋದು, ಅವನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು, ಇಂಥವನ್ನ ಬಿಟ್ಟು ಜ್ಞಾನ ವೃದ್ಧಿಗಾಗಿ ಏನ್ ಬೇಕು ಅದನ್ನ ನಾವು ಕಠಿಣವಾದಂತ ಒಂದ್ ಸ್ವಲ್ಪ ಸ್ವಲ್ಪ ಯೋಗವನ್ನು ಮಾಡಿ ಏನೋ ಅದರಲ್ಲಿ ಒಂದು ಸ್ವಲ್ಪ ತಲ್ಲೀನನಾದೀವಪ್ಪ ಅಂತಂದ್ರೆ ಜ್ಞಾನನೂ ಕೂಡ ಗಳಿಸ್ಬೋದು. ಇನ್ನು ಧರ್ಮ ನೋಡ್ರಿ, ಎಲ್ಲ ಜನರಿಗೂ ಧರ್ಮ ಅಂದ್ರೆ ಏನು ಇನ್ನು ಗೊತ್ತು, ಆದ್ರೆ ಯಾರು ಮಾಡ್ತಾ ಇಲ್ಲ. ಮನೆ ಮುಂದೆ ಒಬ್ಬ ಭಿಕ್ಷುಕ ಬಂತಂದ್ರೆ ಅವನಿಗೆ ಆಯ್ತಪ್ಪ ಮುಂದೆ ಹೋಗಂತ ಹೇಳಲ್ಲ. ಏಯ್ ಕಳೆದ ಎರಡು ತುಂಡಾಗಂಗಿದ್ಯಾ, ನೀನ್ಯಾಕೋ ಭಿಕ್ಷೆ ಬೀಳ್ತೀಯ ಅಂದ್ ಕಳಿಸ್ತೀವಿ. ಇದು ಧರ್ಮ ಅಲ್ಲ. ನಿಮಗೆ ಕೊಡೋದಿಲ್ಲ ಅಂತಂದ್ರೆ ಮುಂದೆ ಹೋಗು ಅಂತ ಹೇಳಿ, ಆದ್ರೆ ಬಿರುನುಡಿಗಳನ್ನ ಮಾತಾಡಬೇಡಿ. ಧರ್ಮವಂತರಾಗಿ ಧರ್ಮವನ್ನ ಆಚರಣೆ ಮಾಡೋದ್ರಿಂದ ಸಹಿತ ನಾವು ಸುಖವಾಗಿ ಬಾಳ್ಬಹುದು. ಇನ್ನು ದಯೆ, ದಯೆ ತೋರಿಸುದಂತಂದ್ರೆ ಹೆಂಗೆ? ಈ ಉದಾಹರಣೆಗೆ ನಿಮ್ಮ ಮನೆ ಮುಂದೆ ಒಂದು ಆಕಳು ಬಂತಂದ್ರೆ ಅದಕ್ಕೆ ಪ್ರೀತಿಯಿಂದ ಒಂದು ಹಿಡಿ ಹುಲ್ಲನ್ನಾಗ್ಲಿ ಅಥವಾ ಮನೆಯಲ್ಲೇ ಮಾಡಿದ ಒಂದು ಆಹಾರದ ಒಂದು ಸ್ವಲ್ಪ ಭಾಗವನ್ನ ಅದಕ್ಕೆ ತೋರಿಸಿ ಬೆನ್ನ ಮೇಲೆ ಕೈ ಆಡಿಸಿ ಅದೇ ದಯ ತೋರಿಸ್ತಂತೆ.
ಇನ್ನು ಶಾಂತಿ ಯಾರಿಗೂ ಇಲ್ಲ. ಈ ಮಾತು ಶಾಂತಿ ಯಾರ ಜೀವನದಲ್ಲಿನೂ ಇಲ್ಲ. ಎಲ್ಲರೂ ಅಸಹನೆಯಿಂದನೇ ಬದುಕ್ತಾ ಇದ್ದೀವಿ. ಅದನ್ನ ಬಿಟ್ಟು ಸ್ವಲ್ಪ ಶಾಂತತೆಯನ್ನ ಕಾಪಾಡ್ಕೊಳ್ರಿ. ಬೆಳಗ್ಗೆ ಯೋಗವನ್ನ ಮಾಡಿ, ಒಳ್ಳೆ ಮನಸ್ಸಿನಿಂದ ಇರ್ರಿ, ಸದ್ಗುಣಗಳನ್ನು ಅಳವಡಿಸಿಕೊಳ್ಳಿ. ಅವಾಗ ಶಾಂತಿ ತಂತಾನೆ ಹುಟ್ಕೋತದೆ. ಕ್ಷಮೆಯೇ ಪುತ್ರಃ ಅಂತ ಹೇಳ್ತಾರೆ ನೋಡ್ರಿ. ಕ್ಷಮೆ ನಮ್ಮ ಮಕ್ಕಳು ಮಾಡಿದ್ರೆ ನಾವು ಏನ್ ಮಾಡ್ತೀವ್ರಿ? ಇಲ್ಲಿ ಬಿಡಪ್ಪ, ಏನೋ ಮಾಡ್ಬೇಡ ಅಂತ ಅವ್ನ ಹೆಂಗ್ ಕ್ಷಮಿಸ್ತೀವಲ್ಲ, ಅದೇ ಒಂದು ಕ್ಷಮಾಗುಣ ಎಲ್ಲರಲ್ಲಿನೂ ಇರ್ಬೇಕು. ಅವಾಗ ಏನಾಗ್ತದೆ, ನಾವು ಸುಖಿಯಾಗಿರ್ಲಿಕ್ಕೆ ಸಾಧ್ಯ ಇದೆ. ನೋಡಿ, ಸಣ್ಣ ಸಣ್ಣ ವಿಚಾರಗಳಿರ್ತವೆ, ಅವನ್ನೇ ನಾವು ಅರ್ಥಕೊಂಡಿರಂಗಿಲ್ಲ. ಆದ್ರೆ ನಾವು ಆಡಂಬರದ ಜೀವನದಲ್ಲಿ ಸದಾ ನಾವು ದುಃಖವನ್ನೇ ಅನುಭವಿಸ್ತಾ ಇರ್ತೀವಿ. ಅದಕ್ಕಾಗಿ ಬಂಧುಗಳೇ, ಎಲ್ಲರೂ ದಯವಿಟ್ಟು ಈ 6 ವಿಚಾರಗಳ ಬಗ್ಗೆ ಗಮನ ಇಡ್ರಿ. ಸಾಧ್ಯ ಆದಷ್ಟು ನಮ್ಮ ವರ್ತನೆಗಳನ್ನ ಬದಲಾಯಿಸ್ಕೊಳ್ಳೋಣ. ಈ 6 ವಿಚಾರಗಳನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡಿ ನಾವು ಸುಖಿಗಳಾಗಿ ಬದುಕೋಣ. ಇನ್ನು ಇರುವಷ್ಟು ದಿವಸ ನಾವು ಸುಖಿಗಳಾಗಿ ಬದುಕಬೇಕು. ಭಗವಂತನ ಒಂದು ಪ್ರೇರಣೆಯಿಂದ ಸಿಕ್ಕಂತ ಈ ಶರೀರವನ್ನು ಒಳ್ಳೆಯದಕ್ಕೆ ಬಳಸಿ ನಾವು ಕೂಡ ಸುಖವಾಗಿ ನೆಮ್ಮದಿಯಾಗಿ ಆ ಭಗವಂತನ ಪಾದವನ್ನು ಸೇರೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇವು ಒಳ್ಳೆಯ ಅನಿಸಿದ್ವು ಅಂದ್ರೆ, ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.